ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಎಲ್ಲರಿಗೂ ನಾಗರ ಪಂಚಮಿಯ ಶುಭಾಶಯಗಳನ್ನು ತಿಳಿಸ್ತಾ, ಇವತ್ತಿನ ದಿವಸ ನಾಯಿ ಬಂದಾವ ಬೆನ್ನತ್ತಿ ನಾರಾಯಣ ಅಂತಕ್ಕಂಥ ಸಂತ ಶಿಶುನಾಳ ಶರೀಫ್ ಸಾಹೇಬರ ಪದ್ಯವನ್ನು ನಾವು ನೀವೆಲ್ಲ ಚಿಂತನ ಮಂಥನ ಮಾಡೋಣಂತ. ನಾಯಿ ಬಂದಾವ ಬೆನ್ನತ್ತಿ ನಾರಾಯಣ, ನಾಯಿ ಅಂದರೆ ನಾಯಿಯಲ್ಲ, ಮನುಜ ಜನ್ಮದ ಹೀನ ನಾಯಿ, ಜ್ಞಾನಾನಂದವ ತಿಳಿಯದೆ ಸ್ವಾನಾನಂದದೊಳು ಬರುತ್ತಿರಲು ಅಂತ ಹಾಡ್ತಾರೆ. ಅಂದ್ರೆ ಈ ಒಂದು ಪದ್ಯದೊಳಗೆ ಈ ಒಂದು ಆಧ್ಯಾತ್ಮ ಸಾಧನೆಯನ್ನು ಮಾಡ್ತಕ್ಕಂಥ ಸಾಧಕನಿಗೆ ಕುಹಕಿ ಜನರ ಆಡ್ತಕ್ಕಂಥ ಮಾತುಗಳನ್ನು ಕೇಳಿ ಈ ಒಂದು ಪದ್ಯವನ್ನು ಅವರು ಹೇಳಿದಂಗೆ ಕಾಣ್ತದೆ. ನಾಯಿ ಅಂತಂದ್ರೆ ಈ ನಾಯಿಯಾಗಿ ಹುಟ್ಟಿರ್ತಕ್ಕಂಥ ಪ್ರಾಣಿ ಅಲ್ಲ, ಮನುಷ್ಯ ಜನ್ಮದೊಳಗೆ ಬಂದಂಥ ಹೀನ ನಾಯಿ ಅಂತ ಹೇಳ್ತಾರೆ. ಅಂದ್ರೆ ಅಜ್ಞಾನವಂದೊಳಗೆ ಸಿಕ್ಕು ವಿಷಯಾಸಕ್ತದೊಳಗನ ಲೋಲಾಡುವಂಥ ಒಂದು ಮಂದ ಮನುಜರ ಬಗ್ಗೆ ಇದೊಂದು ಹೀನ ನಾಯಿ ಅಂತ ಹೇಳ್ತಾರೆ ಅವರು. ಜ್ಞಾನದ ಒಂದು ಆನಂದವನ್ನು ತಿಳಿಯದ ನಾಯಿಯಂತೆ ಒಂದು ಅವಗುಣಗಳನ್ನು ಪಡೆದುಕೊಂಡ ಇರ್ತಕ್ಕಂಥ ಜನರು ಬರ್ತಾರೋ ಇರ್ತಾರೋ ಅಂತೇಳಿ ಹೇಳ್ತಾರೆ. ಇನ್ನು ಮುಂದಿನ ನುಡಿಯೊಳಗೆ ದಾರಿ ಹಿಡಿದು ಬರಲು ವಾರಿಗೆ ನಾಯಿ ನೂರಾರು ಕೂಡಿರಲು ಯಾರಿಗೆ ಹೇಳಲಿ ನಮ್ಮವರು ಯಾರೂ ಇಲ್ಲ ಅಂತಾರೆ ಅವರು. ಅಂದ್ರೆ ಓಣಿಯೊಳಗೆ ರಸ್ತೆಯೊಳಗೆ ನಡ್ಕೊಂಡು ಹೋಗ್ಬೇಕಾದ್ರೆ ನೂರಾರು ನಾಯಿಗಳು, ಒಂದೇ ಒಂದು ವಯಸ್ಸಿನ ನೂರಾರು ನಾಯಿಗಳು ಕೂಡಿ ಅವು ಮೈಮ್ಯಾಲ ಏರಿ ಬರ್ತಾವು. ಇಲ್ಲೇ ಎಲ್ಲ ಅಜ್ಞಾನದಿಂದ ತುಂಬಿದಂಥವರು ಅದಾರು. ಜ್ಞಾನವಂತರು ಸುಜ್ಞಾನಿಗಳು ಇಲ್ಲೇ ಯಾರ್ಯಾರು ಇಲ್ಲ ಅಂತೇಳಿ ಹೇಳ್ತಾರೆ. ಆವಾಗ ಗುರುಗುಟ್ಟುತ್ತ ಮೈ ಮೇಲೆ ಬರಲು ಕರಗಳ ಮುಗಿದು ಸರಿದು ನಿಲ್ಲಿಸುವಂತ ಅಂತ ಹೇಳ್ತಾರೆ. ಹಂಗೆ ಸಾಧಕನಿಗೆ ಅಪವಾದಗಳು, ನಿಂದೆಗಳು ಬಂದಾಗ ಅದನ್ನು ಅವರು ಗುರುಗುಟ್ಟುತ್ತಾ ಅಂತ ಹೇಳ್ತಾರೆ. ಅಂದ್ರೆ ನಾಯಿ ಗುರುಗುಟ್ತಾ ಹೆಂಗೆ ಕಡ್ಲಿಕ್ಕೆ ಮೈ ಮೇಲೆ ಬರ್ತೈತೋ ಹಂಗೆ ಈ ಅಜ್ಞಾನಿ ಜನ ಸಾಧಕನಿಗೆ, ಆತ್ಮಜ್ಞಾನದೊಳಗಿರ್ತಕ್ಕಂಥ ಒಬ್ಬ ಜ್ಞಾನಿಗೆ ನಿಂದೆಯನ್ನು ಮಾಡುತ್ತಾ ಅಥವಾ ಹಿಂಸೆಯನ್ನು ಮಾಡುತ್ತಾ ಅವು ಕಡಿಲಿಕ್ಕೆ, ನಾಯಿ ಕಡಿಲಿಕ್ಕೆ ಬಂದಂಗೆ ಬರ್ತಾವು. ಅದಕ್ಕೆ ಅಂಥ ಜನರನ್ನ ಕಂಡ್ರೆ ಅಂಥವ್ರಿಗೆ ಕೈ ಮುಗಿದ ದೂರ ಸರದ ನಿಲ್ಲುವಂಥ ಒಂದು ಕೆಲಸವನ್ನು ಮಾಡಬೇಕು, ಅಥವಾ ಅಂಥವರಿಂದ ದೂರ ಸರದ ದೂರಿಂಬಾಲೆ ನಡೆದ ದಾಟಿ ಹೋಗಬೇಕು. ಇನ್ನು ಮುಂದಿನ ನುಡಿಯೊಳಗೆ, ಮೂರು ದೇಹದೊಳಿರಲು ಆ ಸರ್ವಕ್ಕೆ ಹಸಿದ ಹೊತ್ತಿಗೆ ನೀಡಲು ವಸುದೆಯಳು ಶಿಶುನಾಳಧೀಶನ ಬಸವರಾಜನ ರಸಿಕ ನಾಯಿಯು ಮುಸುಕು ಮಾಯೆಯ ತೆಗೆದು ಬಿಸಿಯ ಹಾಲನ್ನು ಸೋಸಿ ಕುಡಿಯುವಂತ ಅಂತ ಹೇಳ್ತಾರೆ. ಈ ಒಂದು ನುಡಿಯೊಳಗೆ ಮೂರು ದೇಹದೊಳಗಿರಲು ಅಂತ ಹೇಳ್ತಾರೆ. ಅಂದ್ರೆ ಮೂರು ದೇಹ ಅಂದ್ರೆ ಸ್ಥೂಲ, ಸೂಕ್ಷ್ಮ, ಕಾರಣ ಅಂತಕ್ಕಂಥ ಮೂರು ಶರೀರದೊಳಗೆ ಇದ್ದಂಥ ಒಂದು ಅವಸ್ಥೆ. ಅವಕ್ಕೆಲ್ಲಕ್ಕೂ ಹಸಿವಾದಂಥ ಒಂದು ಹೊತ್ತಿನೊಳಗೆ ಒಬ್ರು ಯಾರೋ ತಿಳಿದಂಥವರು ಬಿಸಿ ಹಾಲನ್ನು ಅವರಿಗೆ ಕುಡಿಯೋದಕ್ಕೆ ಕೊಟ್ಟಾರ. ಆವಾಗ ಆ ಸಂತ ಶರೀಫ್ ಸಾಹೇಬರು ತಮ್ಮನ್ನೂ ಕೂಡ ಒಂದು ನಾಯಿಗೆ ಹೋಲಿಸ್ಕೊಂಡ, ಅಂದ್ರೆ ಶಿಶುನಾಳ ದೇಶನ ಬಸವರಾಜನ ರಸಿಕ ನಾಯಿ ಅಂತ ಹೇಳ್ತಾರೆ. ಅಂತ ಒಂದು ಶಿಶುನಾಳ ದೇಶ ಅಂದ್ರೆ ಬಯಲು ಬಸವಣ್ಣ, ಆ ಬಸವಣ್ಣನ ಭಕ್ತನಾಗಿರ್ತಕ್ಕಂಥ ನಾಯಿ ಅಂತೇಳಿ ತಮಗೆ ತಾವ ಹೇಳ್ಕೊತಾರೆ. ಮುಸುಕು ಮಾಯೆ ತೆಗೆದು ಅಂತಂದ್ರೆ ಮಾಯೆಯ ಒಂದು ಮುಸುಕನ್ನು ತೆಗೆದ ಸುಜ್ಞಾನದಂತ ನಡೆಯುಕೊಂತ ಹೋಗುವಾಗ ಆ ಒಂದು ಬಿಸಿಯಾದ ಹಾಲನ್ನು ಸೋಸಿ ಕುಡಿತಾರು, ಕುಡಿತೇನೆ ಅಂತೇಳಿ ಈ ಒಂದು ಪದ್ಯದೊಳಗೆ ಅವರು ಹೇಳ್ತಾರೆ. ಅಂದ್ರೆ ಇದರ ಒಂದು ಭಾವಾರ್ಥ ಏನಪ್ಪ ಅಂತಂದ್ರೆ, ಈ ಒಂದು ಪದ್ಯದೊಳಗೆ ನಾಯಿಯ ಸ್ವಭಾವ ಮತ್ತು ಮನುಷ್ಯನ ಜಗಳಗಂಟು ಸ್ವಭಾವಕ್ಕೆ ಹೋಲಿಕೆ ಮಾಡಿ ಹಾಡ್ಯಾರ. ಈ ಒಂದು ಮನುಷ್ಯ ಜನ್ಮಕ್ಕೆ ಬರುವ ಹೊತ್ತಿಗೆ ಈ ಜೀವಾತ್ಮ ಇರುವೆ 84 ಲಕ್ಷ ಜೀವರಾಶಿಗಳನ್ನು ದಾಟಿ ಈ ಒಂದು ಮನುಷ್ಯ ಜನ್ಮಕ್ಕೆ ಬಂದಿರ್ತೈತಿ. ಹೀಗಾಗಿ ಆಯಾ ಜನ್ಮದ ಮೂಲ ಸ್ವಭಾವ ಸ್ವಲ್ಪ ಸ್ವಲ್ಪ ಉಳ್ಕೊಂಡನ ಬಂದಿರ್ತೈತಿ. ಈ ಕಾರಣದಿಂದ ಆ ಮನುಷ್ಯ ಜನಾಂಗದೊಳಗೆ ಇತರೆ ಎಲ್ಲ ಪ್ರಾಣಿಗಳನ್ನು ಹೋಲುವ ಜನರನ್ನು ಗುರುತಿಸ್ಬೋದು ಅಂತ ಹೇಳ್ತಾರೆ. ಇನ್ನು ಡಿ.ವಿ. ಗುಂಡಪ್ಪನವರು ತಮ್ಮ ಒಂದು ಪದ್ಯದಲ್ಲಿ ವಾನರ ಮತ್ತು ನರಿ ಸೇರಿ ಮನುಷ್ಯ ಆಗ್ಯಾನು ಅಂತೇಳಿ ಆ ಕವಿಗಳು ಹೇಳ್ತಾರೆ. ಈ ಪದ್ಯದೊಳಗೆ ಶರೀಫ್ ಸಾಹೇಬರು ಕಾಲು ಕೆರೆದ ಜಗಳಕ್ಕೆ ಬರುವಂಥ ಒಂದು ಮನುಷ್ಯರನ್ನು ನಾಯಿಗೆ ಹೋಲಿಸಿ ಅಂಥವ್ರ ಜೊತೆ ಜಗಳ ಆಡೋದಕ್ಕಿಂತ ಕೈ ಮುಗಿದ ಸರದ ನಿಂತು ಪಾರಾಗೋದನ್ನು ಒಳ್ಳೆಯದು ಅಂತೇಳಿ ಹೇಳ್ತಾರೆ. ಈ ಒಂದು ಸಂದರ್ಭದೊಳಗೆ ಶರೀಫ್ ಸಾಹೇಬರಿಗೆ ತೀವ್ರವಾಗಿ ಹಸಿವೆ ಆಗ್ಯದ. ಆ ಹಸಿವನ್ನು ಅರಿತು ಯಾರೋ ಒಬ್ಬರು ಅವರಿಗೆ ಹಾಲು ಕೊಟ್ಟಾರ. ಅದನ್ನು ಆರಿಸಿಕೊಂಡ ಕುಡಿಯುವ ತಮ್ಮನ್ನು ಆ ಪರಮಾತ್ಮನಿಗೆ ಸೇರಿದಂಥ ಒಂದು ರಸಿಕ ನಾಯಿ ಅಂತೇಳಿ ತಮ್ಮನ್ನು ತಾವು ನಾಯಿಗೆ ಹೋಲಿಸ್ಕೊಂಡು ಕರ್ಕೊಂಡಾರ. ಇನ್ನು ದಕ್ಷಿಣ ಕರ್ನಾಟಕದೊಳಗೆ ಆಗಿ ಹೋದಂಥ ಮುಕಂದೂರು ಸ್ವಾಮಿಗಳು ಸಹಿತ ಒಬ್ಬರು ಶಿವಯೋಗಿಗಳು ತಮ್ಮನ್ನು ತಾವು ಲೀಲಾ ವಿನೋದದಿಂದ ನಾಯಿ ಅಂತ ಕರೆದುಕೊಳ್ತಿದ್ರು ಅಂತೇಳಿ ಇಲ್ಲೇ ಲೇಖಕರು ಹೇಳ್ತಾರೆ. ಇನ್ನು ಮುಂದಿನ ಪದ್ಯದೊಳಗೆ ಸಾಲಿಯ ನೋಡಿದೆಯಾ ಅಂತಕ್ಕಂಥ ಒಂದು ಪದ್ಯ. ಸಾಲಿಯ ನೋಡಿದೆಯಾ ಸರ್ಕಾರದ ಸಾಲಿಯ ನೋಡಿದೆಯಾ, ಸಾಲಿ ಸದ್ಗುರುವಿನ ಮಾಲು ಮಂಟಪವಿದು, ಮೇಲೆ ಕಾಣುವುದು ಭೂಲೋಕದಲ್ಲಿ. ಕುಂಭ ಆರು ಮಧ್ಯ ತುಂಬಿರುವ 9 ದ್ವಾರಗಳು, ಸಾಂಬ ಸದಾಶಿವ ಧ್ಯಾನಕ್ಕೆ ಇಂಬಾಗಿ ನಂಬಿದವಗೆ ಶಿವ ಅಕ್ಷರ ಕಲಿಸುವ ಅಂತ ಹೇಳ್ತಾರೆ. ಅಂದ್ರೆ ಈ ಒಂದು ಆ ಬ್ರಿಟಿಷರ ಆಳ್ವಿಕೆ ಕಾಲದೊಳಗಿದ್ದಂಥ ಸರ್ಕಾರಿ ಶಾಲೆಯನ್ನು ನೋಡಿ ಶರೀಫ್ ಸಾಹೇಬರು ಈ ಒಂದು ಪದ್ಯವನ್ನು ಬರೆದಾರೆ. ಆ ಒಂದು ಶಾಲೆಯೊಳಗೆ ಸದ್ಗುರುವಿನ ಒಂದು ಕುಂಡ್ರುವಂಥ ಸ್ಥಾನ ಒಳ್ಳೆಯ ಒಂದು ವಿಜೃಂಭಣೆಯ ಮಾಲು ಮಂಟಪ ಅಂತೇಳಿ ಆಗೈತಿ ಅಂತೇಳಿ ಹೇಳ್ತಾರೆ. ಇನ್ನು ಮುಂದಿನ ನುಡಿಯೊಳಗೆ ಕುಂಭ ಆರು ಮಧ್ಯ ತುಂಬಿರುವ 9 ದ್ವಾರಗಳು ಅಂತ ಹೇಳ್ತಾರೆ. ಕುಂಭ ಆರು ಅಂತಂದ್ರೆ 6 ಚಕ್ರಗಳು. ಅವು ಯಾವಪ್ಪ ಅಂದ್ರೆ ಆಧಾರ, ಸ್ವಾಧಿಷ್ಠಾನ, ಮಣಿಪೂರಕ, ಅನಾಹತ, ವಿಶುದ್ಧಿ, ಆಜ್ಞೆ ಅಂತಕ್ಕಂಥ ಈ ಒಂದು 6 ಚಕ್ರಗಳು ಈ ಮನುಷ್ಯನ ದೇಹದೊಳಗೆ ಅನುಕ್ರಮವಾಗಿ ಅದಾವು. ಇವು ನಾವು ಧ್ಯಾನವನ್ನು ಮಾಡ್ತಾ ಮಾಡ್ತಾ ಮನಸ್ಸನ್ನು ಏಕಾಗ್ರತೆಗೊಳಿಸಿ ಪ್ರತಿದಿನ ಒಂದು ಸಾಧನೆಯನ್ನು ಮಾಡ್ತಾ ಹೋದಾಗ ಈ ಒಂದು 6 ಚಕ್ರಗಳ ಒಂದು ಅನುಭವ ನಮಗೆಲ್ಲ ಆಕ್ಕತಿ. ಹಂಗೆ ಇಂಥ ಒಂದು ಶರೀರದೊಳಗೆ 6 ಚಕ್ರದೊಳಗೆ ಇದ್ದಂಥ ಈ ದೇಹದೊಳಗನ ಮಧ್ಯದೊಳಗೆ 9 ದ್ವಾರಗಳು ತುಂಬ್ಯಾವು ಅಂತ ಹೇಳ್ತಾರೆ. 9 ದ್ವಾರಗಳು ಅಂತಂದ್ರೆ ಸರ್ವಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತಿರುವಂಥ ವಿಷಯ. 2 ಕಣ್ಣು, 2 ಮೂಗಿನ ಹೊರಳಿ, ಬಾಯಿ, 2 ಕಿವಿ ಮತ್ತು ಮಲಮೂತ್ರ ವಿಸರ್ಜನೆ ಮಾಡುವಂಥ 2 ದ್ವಾರಗಳು. ಇವೆಲ್ಲ ಕೂಡ ಆ ಸಾಂಬ ಸದಾಶಿವನ ಒಂದು ಧ್ಯಾನಕ್ಕೆ ಅನುವು ಮಾಡಿಕೊಟ್ಟ ಆ ಪರಮಾತ್ಮನನ್ನು ನಂಬಿದವರಿಗೆ ಸ್ವತಃ ಶಿವನೇ ಅಕ್ಷರವನ್ನು ಕಲಿಸ್ತಾರೋ ಅಂತೇಳಿ ಹೇಳ್ತಾರೆ. ಇನ್ನು ಮುಂದಿನ ನುಡಿಯೊಳಗೆ ಮೋಜಿನ ಮಾಸ್ತರನು ಗಳಿಗೆ ಹಾಜರಿ ಇಟ್ಟಿಯನು ಈಜಿಸಿ ಆಳದ ನೀರೊಳು ಜೀವಕ್ಕೆ ಗೋಜು ಮಾಡದೆ ವಿದ್ಯೆ ಕಲಿಸುವ ಅಂತೇಳಿ ಹೇಳ್ತಾರೆ. ಅಂದ್ರೆ ಒಂದು ಸರ್ವರಿಗೂ ವಿದ್ಯೆಯನ್ನು ಕಲಿಸುವಂಥ ಸರ್ಕಾರಿ ಶಾಲೆಯನ್ನು ಕಂಡ ಹರಸುಗೊಂಡ ಈ ಒಂದು ದೇಹವನ್ನು ಶಾಲೆಗೆ ಹೋಲಿಸಿ ಶರೀಫ್ ಸಾಹೇಬರು ಹಾಡಿಕೊಂಡರು. ಆ ಸರ್ಕಾರಿ ಶಾಲೆಯಲ್ಲಿರ್ತಕ್ಕಂಥ ಶಿಕ್ಷಕರು ಒಳ್ಳೆಯ ಹರ್ಷದಿಂದ ಶಾಲೆಗೆ ಬರ್ತಾರೋ, ಎಲ್ಲರ ಹಾಜರಿ ತಗೋತಾರೆ. ಆ ಸರ್ಕಾರಿ ಶಾಲೆ ಸುಂದರವಾಗಿ ಶೃಂಗಾರ ಮಾಡಿದಂಥ ಮಂಟಪದಂದು ಕಾಣ್ತತಿ. ಹಂಗೆ ನಮ್ಮ ದೇಹವು ಕೂಡ ಪ್ರಕೃತಿದತ್ತವಾಗಿ ಶೃಂಗರಿಸಿದ ಅಂದವಾಗಿ ಕಾಣುವಂಥ ಒಂದು ಸುಂದರ ಮಂಟಪ. ಈ ಒಂದು 6 ಚಕ್ರಗಳು ಮತ್ತು ನವದ್ವಾರಗಳಿಂದ ಸುಸಜ್ಜಿತವಾದಂಥ ಎಂದೂ ಬಾಗಿಲ ಮುಚ್ಚದ ಶಾಲೆ ಅಂದ್ರೆ ನಮ್ಮ ಶರೀರದೊಳಗಿರ್ತಕ್ಕಂಥ ಆ 9 ದ್ವಾರಗಳೇನದಾವಲ್ಲ ಅವು ಎಂದೂ ಬಾಗಿಲ ಮುಚ್ಚಂಗಿಲ್ಲ, ತೆರೆದುಕೊಂಡೇ ಇರ್ತಾವು. ನಿದ್ದೆ ಮಾಡುವಾಗಲೂ ಸಹಿತ ಈ ದೇಹವೆಂಬ ಶಾಲೆಯ ಬಾಗಿಲುಗಳು ತೆರೆದುಕೊಂಡೇ ಇರ್ತಾವು. ಇಲ್ಲಿರುವ ಮೋಜಿನ ಮಾಸ್ತರ್ ಯಾರಪ್ಪ ಅಂತಂದ್ರೆ ಪರಮಾತ್ಮ.
ಆ ಸರ್ಕಾರಿ ಶಾಲೆಯಲ್ಲಿ ಇದ್ದಂಥ ಶಿಕ್ಷಕ ದಿನದೊಳಗೆ ಒಂದು ಬಾರಿ ಮಾತ್ರ ಹಾಜರಿ ತಗೊಂಡ್ರೆ, ಈ ನಮ್ಮ ದೇಹದೊಳಗೆ ಇರ್ತಕ್ಕಂಥ ಪರಮಾತ್ಮ ಕ್ಷಣ ಕ್ಷಣಕ್ಕೂ ಹಾಜರಿ ತಗೋತಿರ್ತಾನೆ, ಹಾಜರಿ ಹಾಕ್ತಿರ್ತಾನೆ. ಆ ಪರಮಾತ್ಮನು ಜೀವಾತ್ಮನನ್ನು ಈ ಸಂಸಾರ ಸಾಗರದೊಳಗೆ ಈಜಾಡುವಂಗೆ ಮಾಡಿ ಗೋಜು ಗೊಜಲು ಇಲ್ಲದ ಅನುಭವವನ್ನು ಕಲಿಸ್ಕೊಡ್ತಾನೆ. ಅಂಥ ಒಂದು ಪರಮಾತ್ಮ ಕಲಿಸುವಂಥ ವಿದ್ಯೆ ಅದು ಸಾಮಾನ್ಯ ಆದದ್ದಲ್ಲ. ಸೃಷ್ಟಿಗೆ ಮೂಲವಾದಂಥ ಶಿವಾಕ್ಷರವನ್ನೇ ಕಲಿಸ್ತಾನೆ. ಈ ಒಂದು ದೇಹ ಅಂತಕ್ಕಂಥ ದೇವರ ಶಾಲೆಯ ಏನಾಗೈತಿ ಅಂತಂದ್ರೆ, ಸಕಲ ತತ್ವಗಳ ಸಾರವಾದ ಪರಮಾತ್ಮನೇ ಆಗುವ ಸತ್ವ ಸಾರವುಳ್ಳದ್ದು ಅಂತೇಳಿ ಇಲ್ಲಿ ಹೇಳ್ತಾರೆ. ಏನಪ್ಪ ಅಂತಂದ್ರೆ, ಮುಚ್ಚದ ಬಾಗಿಲ ಹೆಚ್ಚಿನ ಕೆಲಸದ ಮೆಚ್ಚಿನ ದೇಗುಲವು ಸ್ವಚ್ಛ ಶಿಶುನಾಳ ದೇಶನ ನಾಮವ ಉಚ್ಚರಿಸುವ ತತ್ವಾಕ್ಯದ ಸಾರದ ಅಂತ ಹೇಳ್ತಾರೆ. ಅಂದ್ರೆ ಆ ಪರಮಾತ್ಮ, ಆ ಸದ್ಗುರು ನಮಗೆ ಒಂದು ಆಧ್ಯಾತ್ಮದ ರಸಾಯನವನ್ನು ಉಣಿಸಿ ಆತ್ಮಾನಂದದೊಳಗೆ ನಮ್ಮನ್ನು ಇರಿಸ್ತಾನು ಅಂತೇಳಿ ಈ ಒಂದು ಪದ್ಯದೊಳಗೆ ಅವ್ರು ಹೇಳ್ತಾರನ್ನುವಲ್ಲಿಗೆ ಮತ್ತು ಎಲ್ಲರಿಗೂ ಮತ್ತೊಮ್ಮೆ ನಾಗಪಂಚಮಿಯ ಶುಭಾಶಯಗಳನ್ನು ತಿಳಿಸ್ತಾ, ಸದ್ಗುರು ಸಿದ್ಧಾರೂಢರು ಸಕಲರಿಗೂ ಆಯುಷ್ಯ, ಆಯುರ, ಆರೋಗ್ಯ, ಸಿರಿ ಸಂಪತ್ತನ್ನು ಕೊಟ್ಟ, ಸದ್ಬುದ್ಧಿಯನ್ನು ಕೊಟ್ಟ ಕಾಪಾಡಲಿ ಅಂತ ಹೇಳ್ತಾ ಇವತ್ತಿನ ಪ್ರವಚನ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸೋಣಂತ. ಬೋಧ ಒಂದೇ, ಬ್ರಹ್ಮನಾದ ಒಂದೇ, ಶಿಶುನಾಳ ದೇಶನ ಭಾಷೆ ಒಂದೇ ಅಂತ ಹೇಳ್ತಾ, ಜೈ ಮಂಗಲಂ, ಜೈ ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ. ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಶ್ರೀಮನ್ ನಿಜಗುಣ ಶಿವಯೋಗಿ ಮಹಾರಾಜ್ ಕಿ ಜೈ.